ಈ ಕಲಿಕೆಗೆ ಸ್ವಾಗತ.
ಮಕ್ಕಳೇ, ಇವತ್ತಿನ ಅವಧಿಯಲ್ಲಿ ನಾವು ಆರನೇ ತರಗತಿಯ ಅಧ್ಯಾಯ ನಾಲ್ಕು ರೇಖಾಗಣಿತದ ಮೂಲಭೂತ ಅಂಶಗಳು ಇದರ ಭಾಗ ಒಂದನ್ನ ನೋಡೋಣ. ಮಕ್ಕಳೇ, ಈ ಪಾಠವನ್ನು ಆರಂಭಿಸೋಕ್ಕಿಂತ ಮುಂಚೆ ನೀವು ನಿಮ್ಮೊಂದಿಗೆ ಒಂದು ನೋಟ್ಬುಕ್ ಮತ್ತು ಒಂದು ಪೆನ್ ಮತ್ತು ಪೆನ್ಸಿಲ್ ಜೊತೆಗೆ ಆ ಸ್ಕೇಲ್ ಇವಿಷ್ಟನ್ನ ಸಿದ್ಧಪಡಿಸಿಟ್ಕೊಳ್ಬೇಕು. ರೇಖಾಗಣಿತ ಆದ್ರಿಂದ ಪೆನ್ಸಿಲ್ ಮತ್ತು ಸ್ಕೇಲ್ಗಳನ್ನ ಬಳಸುವಂಥದ್ದು ಬಹಳ ಮುಖ್ಯವಾಗ್ತದೆ. ಯಾವುದೇ ರೇಖೆಯನ್ನ ಎಳಿಬೇಕು ಅಂದ್ರೆ ನೀವು ಪೆನ್ಸಿಲ್ ಮತ್ತು ಸ್ಕೇಲನ್ನ ಬಳಸಬೇಕಾಗ್ತದೆ. ಹಾಗಾಗಿ ಇವಿಷ್ಟನ್ನ ಸಿದ್ಧಗೊಳಿಸ್ಕೊಳ್ಳಿ. ಪ್ರಾರಂಭ ಮಾಡೋಣ ಅಲ್ವಾ ಮಕ್ಕಳೇ? ಜ್ಯಾಮೆಟ್ರಿ ಅಥವಾ ಜಿಯೋಮೆಟ್ರಿ ಈ ಶಬ್ದವನ್ನ ನೀವು ಕೇಳಿರ್ತೀರ. ಜಾಮೆಟ್ರಿ ಬಾಕ್ಸ್ ಅಂತ ನೀವು ಬಳಸ್ತೀರ. ಏನಿದು ಅಂತ ನೋಡೋದಿದ್ರೆ, ರೇಖಾಗಣಿತದ ಸಮನಾದ ಇಂಗ್ಲಿಷ್ ಪದವಾದ ಜ್ಯಾಮೆಟ್ರಿ ಅಥವಾ ಜಿಯೋಮೆಟ್ರಿ ಇದು ಗ್ರೀಕ್ ಪದ. ಗ್ರೀಕ್ನ ಜಿಯೋಮೆಟ್ರಾನ್ ಎಂಬ ಎರಡು ಪದಗಳಿಂದ ಈ ಶಬ್ದವನ್ ಈ ಶಬ್ದ ಹುಟ್ಕೊಂಡಿದೆ. ಜಿಯೋ ಅಂದ್ರೆ ಭೂಮಿ, ಮೆಟ್ರಾನ್ ಅಂದ್ರೆ ಅಳತೆ. ಭೂಮಿಯ ಅಳತೆಯನ್ನ ಅಥವಾ ಭೂಭಾಗದ ಅಥವಾ ಪ್ರದೇಶದ ಅಳತೆಯನ್ನ ಆಧರಿಸಿಕೊಂಡು ಈ ಶಬ್ದ ಹುಟ್ಕೊಂಡಿದೆ. ಅದನ್ನೇ ನಾವು ರೇಖಾಗಣಿತ ಅಂತ ಕನ್ನಡದಲ್ಲಿ ಕರಿತೇವೆ. ರೇಖೆಗಳ ಗಣಿತ ಇದು. ನಿಮ್ಗೆ ಈಗಾಗಲೇ ಗೊತ್ತಿದೆ, ಗಣಿತವನ್ನ ಆ ಮುಖ್ಯವಾಗಿ ಮೂರು ಭಾಗಗಳಾಗಿ ಮಾಡ್ತಾರೆ: ಅಂಕಗಣಿತ, ಬೀಜಗಣಿತ ಮತ್ತು ರೇಖಾಗಣಿತ ಅಂತ. ಅದರೊಳಗೆ ರೇಖೆಗಳ ಗಣಿತ ರೇಖಾಗಣಿತ ಬಹಳ ಬಹಳ ಸುಂದರವಾದಂತಹ ಗಣಿತ ಇದು. ನೋಡಿ, ಎಲ್ಲ ಕಡೆ ನಾವು ಈ ರೇಖೆಗಳ ಆಕೃತಿಯನ್ನ, ಗಣಿತವನ್ನ ಕಾಣ್ತೇವೆ. ಅದು ಯಾವುದೇ ಕಟ್ಟಡಗಳನ್ನು ಕಟ್ಟೋದಿರ್ಬೋದು, ಇನ್ನು ವಿಜ್ಞಾನದಲ್ಲೂ ಕೂಡ ಈ ರೇಖೆಗಳ ಒಂದು ಗಣಿತವನ್ನು ನಾವು ಕಾಣ್ತೇವೆ ಮಕ್ಕಳೇ. ಇದು ರೇಖಾಗಣಿತದ ಒಂದು ಜಗತ್ತು. ಪ್ರಾರಂಭ ಮಾಡೋಣ ಅಲ್ವಾ? ಈ ಕೆಳಗಿನ ಚಿತ್ರಗಳಲ್ಲಿ ನಿಮ್ಗೆ ಪರಿಚಯ ಇರಬಹುದಾದ, ಈಗಾಗಲೇ ನೀವು ನಾಲ್ಕು ಮತ್ತು ಐದನೇ ತರಗತಿಗಳಲ್ಲಿ ಮತ್ತು ಹಿಂದಿನ ತರಗತಿಗಳಲ್ಲಿ ರೇಖಾಗಣಿತದ ಪರಿಚಯವನ್ನ ಮಾಡ್ಕೊಂಡಿದ್ದೀರಿ. ಈ ಕೆಳಗಿನ ಚಿತ್ರಗಳಲ್ಲಿ ಯಾವ ಯಾವ ಆಕೃತಿ ಇದೆ ಅನ್ನೋದನ್ನ ನೀವು ಬರಿಬೇಕು.
ನೋಡಿ, ಇಲ್ಲಿ ಕಂಪ್ಯೂಟರ್ ಇದೆ. ಕಂಪ್ಯೂಟರ್ ಒಳಗಡೆ ಏನೋ ಒಂದು ಚಿತ್ರವನ್ನು ಬಿಡಿಸ್ತಾ ಇದ್ದಾನೆ. ಆ ಅವನ ಟೇಬಲ್ ಮೇಲೆ ಏನೋ ಒಂದಷ್ಟು ವಸ್ತುಗಳಿದೆ. ಅದಕ್ಕೆಲ್ಲ ಒಂದೊಂದು ಆಕ ಆಕಾರ ಇದೆ. ಆ ಆಕೃತಿ ಯಾವುದು ಅಂತ ಗುರುತಿಸ್ಬೋದಾ? ಎಷ್ಟೊಂದು ಆಕೃತಿಗಳನ್ನು ಗುರುತಿಸ್ಬೋದು ನೋಡಿ ಇಲ್ಲಿ. ಕೆಲವೊಂದಕ್ಕೆ ಹೆಸರನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಕೆಲವೊಂದಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಅದರ ಆ ರೇಖಾಕೃತಿಗಳನ್ನ ಗುರುತಿಸ್ತೀರಾ, ಬರೀತೀರಾ? ಈ ವಿಡಿಯೋನ ಇನ್ನೊಮ್ಮೆ ನೋಡುವಾಗ ನೀವು ಇದನ್ನ ಇದನ್ನಷ್ಟನ್ನು ಕೂಡ ಬರೆದಿಟ್ಕೊಳ್ಬೇಕು, ಸರಿನಾ? ಇನ್ನೊಂದು ಚಿತ್ರ ಇದೆ ನೋಡಿ. ಈ ಚಿತ್ರದಲ್ಲೂ ಕೂಡ ಸಾಕಷ್ಟು ರೇಖಾಕೃತಿಗಳನ್ನ ನಾವು ಕಾಣ್ಬೋದು. ಅದರ ಹೆಸರನ್ನು ಬರೀತೀರಾ? ಸರಿ, ಮುಂದಕ್ಕೆ ಹೋಗೋಣ ಅಲ್ವಾ? ಈ ಒಂದು ಚಟುವಟಿಕೆಯೊಂದಿಗೆ ರೇಖಾಗಣಿತದ ಮೂಲ ಪರಿಕಲ್ಪನೆಗಳು ಯಾವುದು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರೇಖಾಗಣಿತ ಆರಂಭ ಆಗೋದು ಬಿಂದುವಿನಿಂದ. ಇಲ್ಲೆರಡು ವೃತ್ತಗಳನ್ನ ನಾನು ಬರೆದಿದ್ದೇನೆ. ಇದ್ರೊಳಗಡೆ ಆ, ಏನೋ ಒಂದು ಬಂದು ಕುತ್ಕೊಳ್ತದೆ, ಏನು ಅಂತ ನೋಡೋಣ ಅಲ್ವಾ? ಎಸ್, ಇಲ್ಲೊಂದು ಒಂದು ಕಪ್ಪು ಡಾಟ್ ಬಂತು ನೋಡಿ, ಚುಕ್ಕೆ ಅಂತ ಕರಿತೇವೆ. ಇದು ಚುಕ್ಕೆ. ನೀವು ಪೆನ್ಸಿಲ್ನ ಆ ತುದಿಯಿಂದ ನಿಮ್ಮ ನೋಟ್ ಪುಸ್ತಕದ ಮೇಲೆ ಒಂದು ಅದನ್ನ ಪ್ರೆಸ್ ಮಾಡಿದ್ರೆ ಆಗ ಉಂಟಾಗುವಂಥದ್ದು ಒಂದು ಚುಕ್ಕೆ. ಚುಕ್ಕೆಯಿಂದನೇ ಎಲ್ಲವೂ ಆರಂಭ ಆಗ್ತದೆ. ಈಗ ಇನ್ನೇನೋ ಬಂತು ನೋಡಿ, ಒಂದು ಚುಕ್ಕೆ ಇದೆ, ಅದರ ಜೊತೆಗೆ ಒಂದು ಅಕ್ಷರ ಬಂತು ಮಕ್ಕಳೇ. ಮೇಲಿನ ಆ ವೃತ್ತದ ಒಳಗಿರುವಂತಹ ಚುಕ್ಕೆಗೂ ಈ ವೃತ್ತದ ಒಳಗಿರುವಂತಹ ಚುಕ್ಕೆಗೂ ಏನು ವ್ಯತ್ಯಾಸ? ಫಸ್ಟ್ ಬಂದಿದ್ದನ್ನ ನಾವು ಕೆಂಪು ಅಕ್ಷರದಲ್ಲಿ ಇದು ಚುಕ್ಕಿ ಅಂತ ಕರೆದ್ವಿ. ಎರಡನೇ ಬಂದಿದ್ದನ್ನ ಇದನ್ನ ಬಿಂದು ಅಂತ ಕರೆದ್ವಿ. ಒಂದು ಚುಕ್ಕಿ ಯಾವಾಗ ಬಿಂದು ಆಯಿತು? ವ್ಯತ್ಯಾಸ ಕಾಣಿಸ್ತಾ ಇದೆಯಾ? ವೃತ್ತವನ್ನ ಬಿಟ್ಬಿಡಿ, ಆ ವೃತ್ತವನ್ನ ಬಿಟ್ಟು ಮತ್ತೇನೋ ಒಂದಿದೆ ನೋಡಿ. ಏನಿದೆ? ಒಂದು ಚುಕ್ಕಿಯ ಜೊತೆಯಲ್ಲಿ ಒಂದು ಇಂಗ್ಲಿಷ್ನ ಅಕ್ಷರ ಬಂದು ಸೇರ್ಕೊಂತು, ಅದನ್ನು ನಾವು ಬಿಂದು ಅಂತ ಕರೆದ್ವಿ. ಹಾಗಿದ್ರೆ ಏನಿದು ಬಿಂದು ಅಂತ ನೋಡೋದಿದ್ರೆ, ಉದ್ದ, ಅಗಲ ಮತ್ತು ದಪ್ಪವಿಲ್ಲದ ಸ್ಥಾನವನ್ನು ಮಾತ್ರ ಹೊಂದಿರುವ ಚುಕ್ಕಿಯೇ ಬಿಂದು. ಬಿಂದುವಿಗೂ ಚುಕ್ಕಿಗೂ ಮತ್ತೇನು ವ್ಯತ್ಯಾಸ ಇಲ್ಲ. ಚುಕ್ಕಿಯ ಜೊತೆಗೆ ಒಂದು ಅಕ್ಷರವನ್ನ ಇಟ್ಟರೆ ಆ ಅಕ್ಷರ ಆ ಚುಕ್ಕಿಯ ಸ್ಥಾನವನ್ನ ಸೂಚಿಸ್ತದೆ.
ಅದನ್ನು ನಾವು ಬಿಂದು ಅಂತ ಕರಿತೇವೆ. ಚುಕ್ಕಿಗೆ ಆ ಉದ್ದ ಅಗಲ ದಪ್ಪ ಇಲ್ಲ, ಸ್ಥಾನವೂ ಇಲ್ಲ. ಅಂದ್ರೆ ಸ್ಥಾನ ಇದೆ, ಆ ಸ್ಥಾನ ಯಾವುದು ಅಂತ ಒಂದು ಫಿಕ್ಸ್ ಆಗಿಲ್ಲ. ಆದ್ರೆ ಬಿಂದುವಿಗೆ ಅದರ ಸ್ಥಾನ ಫಿಕ್ಸ್ ಆಗಿದೆ. ಹಾಗಾಗಿ ಎಲ್ಲಾ ಚುಕ್ಕಿಗಳು ಬಿಂದುಗಳಲ್ಲ, ಆದ್ರೆ ಎಲ್ಲಾ ಬಿಂದುಗಳು ಚುಕ್ಕಿಯನ್ನ ಒಳಗೊಂಡಿರ್ತದೆ. ಇದನ್ನ ನಾವು ಗಮನಿಸಬೇಕು. ಅರ್ಥ ಆಯ್ತಾ? ಇಲ್ಲಿ ಎ ಎನ್ನುವ ಅಕ್ಷರ ಆ ಚುಕ್ಕಿಯ ಸ್ಥಾನವನ್ನ ಸೂಚಿಸುವುದರಿಂದ ಆ ಚುಕ್ಕಿಯನ್ನ ಬಿಂದು ಅಂತ ಕರಿತೇವೆ. ಆದ್ರೆ ಒಂದು ಗಮನಿಸಬೇಕು, ಬಿಂದುವಿಗೆ ಒಂದು ನಿರ್ದಿಷ್ಟವಾದಂತಹ ಉದ್ದ ಅಗಲ ದಪ್ಪ ಇಲ್ಲ. ಖಂಡಿತವಾಗಿಯೂ ಬಿಂದು ಕಣ್ಣಿಗೆ ಕಾಣಿಸಿದಷ್ಟು ಚಿಕ್ಕದಾಗಿರ್ತದೆ. ಇದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಅರ್ಥ ಆಯ್ತಾ ಬಿಂದು ಅಂದ್ರೆ ಏನು ಅಂತ? ಚುಕ್ಕಿಗೆ ಹೆಸರನ್ನ ಕೊಟ್ರೆ ಅದು ಬಿಂದು ಆಗ್ತದೆ. ಹೆಸರು ಆ ಬಿಂದುವಿನ ಸ್ಥಾನವನ್ನ ಸೂಚಿಸ್ತದೆ. ಮುಂದೆ ಬರುವಂತದ್ದು ರೇಖಾಖಂಡ. ಇಲ್ಲಿ ಎರಡು ಬಿಂದುಗಳಿದೆ, ಎ ಬಿಂದು ಮತ್ತು ಬಿ ಬಿಂದು. ಈ ಎ ಮತ್ತು ಬಿ ಬಿಂದುಗಳನ್ನ ಸೇರಿಸಬೇಕು. ನೀವು ಹೇಗೆ ಬೇಕಾದ್ರೂ ಸೇರಿಸಬಹುದು. ನೋಡಿ ಎಷ್ಟೆಲ್ಲ ರೀತಿಯಲ್ಲಿ ಸೇರಿಸಿದಾರ ಅಂತ. ಹೇಗ್ ಬೇಕಾದ್ರೂ ಆ ಎರಡು ಬಿಂದುಗಳನ್ನ ಸೇರಿಸಬಹುದು. ಈ ಎರಡು ಬಿಂದುಗಳ ನಡುವಿನ ಅತ್ಯಂತ ಕನಿ ಕನಿಷ್ಠ ಅಂತರ ಅಥವಾ ಕಡಿಮೆ ಅಂತರವನ್ನ ಹೊಂದಿರುವಂತದ್ದೇ ರೇಖಾಖಂಡ. ಮಕ್ಕಳೇ, ಈ ಚಿತ್ರದಲ್ಲಿ ಎ ಮತ್ತು ಬಿ ಬಿಂದುಗಳನ್ನು ಸೇರಿಸಿದೇವಲ್ಲ, ಎಷ್ಟೆಲ್ಲ ರೀತಿಯಲ್ಲಿ ಸೇರಿಸಿದೇವಲ್ಲ, ಅದ್ರಲ್ಲಿ ಬಹಳ ಚಿಕ್ಕ ದೂರ ಅಥವಾ ಒಂದು ಆ ಭಾಗ ಯಾವುದು? ಅದೇ ರೇಖಾಖಂಡ ಆಗಿರ್ತದೆ. ಯಾವುದು ಅಂತ ನೋಡೋಣ ಅಲ್ವಾ? ನೋಡಿ, ಈಗೇನ್ ಸೇರ್ಕೊಂತಲ್ಲ, ಇದೇ ರೇಖಾಖಂಡ. ಅಂದ್ರೆ ಎ ಮತ್ತು ಬಿ ಬಿಂದುಗಳ ನಡುವಿನ ಅತ್ಯಂತ ಕಡಿಮೆ ಅಂತರ. ಯಾವುದೇ ಎರಡು ಬಿಂದುಗಳ ನಡುವಿನ ಕಡಿಮೆ ಅಂತರವನ್ನು ನಾವು ರೇಖಾಖಂಡ ಅಂತ ಕರಿತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್ ಬರುವಂತದ್ದು ರೇಖೆ. ರೇಖಾಖಂಡದ ಎರಡು ತುದಿಗಳನ್ನು ಎರಡೂ ಕಡೆ ಮುಂದುವರಿಸಿ. ಒಂದು ರೇಖಾಖಂಡ ಇದೆ, ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವಂತಹ ಒಂದು ರೇಖಾಖಂಡ ಇದೆ. ಈ ರೇಖಾಖಂಡದ ಎರಡೂ ತುದಿಗಳನ್ನ ಬಳಸಬೇಕು. ಎ ಇಂದ ಬಳಸಬೇಕು, ಬಿ ಇಂದನೂ ಬಳಸಬೇಕು. ಹೇಗೆ ನೋಡಿ, ಎ ಮತ್ತು ಬಿ ಇದೆ ನೋಡಿ, ಎರಡೂ ಕಡೆ ಬೆಳೀತಾ ಇದೆ. ಈ ಎರಡೂ ಕಡೆ ಬೆಳೀತಾ ಇರುವಂತ ಇದನ್ನ ನಾವು ರೇಖೆ ಅಂತ ಕರಿತೇವೆ. ಹೀಗೆ ಎರಡೂ ಕಡೆ ಬೆಳೆಸಿದ ರೇಖಾಖಂಡವೇ ರೇಖೆಯನ್ನ ಉಂಟು ಮಾಡ್ತದೆ. ಅಂದ್ರೆ ಎರಡೂ ಕಡೆ ಬೆಳೆಸಿದಂತ ರೇಖಾಖಂಡವನ್ನ ನಾವು ರೇಖೆ ಅಂತ ಕರಿತೇವೆ. ಆದ್ದರಿಂದ ಎರಡು ಬಿಂದುಗಳು ಯಾವಾಗಲೂ ಒಂದು ರೇಖೆಯನ್ನ ನಿರ್ಧರಿಸುತ್ತವೆ.
ಒಂದು ರೇಖೆಯನ್ನ ನಿರ್ಧರಿಸಲಿಕ್ಕೆ ಎರಡು ಬಿಂದುಗಳು ಬೇಕು. ಇದನ್ನ ನಾವು ನೆನ್ಪಿಟ್ಕೊಳ್ಬೇಕು, ಸರಿನಾ? ನೆಕ್ಸ್ಟ್ ಬರುವಂತದ್ದು ಛೇದಿಸುವ ರೇಖೆಗಳು. ಈಗ ಇಲ್ಲೊಂದಷ್ಟು ಚಿತ್ರಗಳನ್ನು ತೋರಿಸ್ತೇನೆ ನಾನು. ಸಣ್ಣ ವ್ಯತ್ಯಾಸ ಇರ್ತದೆ, ಏನು ಅಂತ ಗುರುತಿಸ್ಬೇಕು. ಒಂದು ರೇಖೆ ಇದೆ, ಇನ್ನೊಂದು ರೇಖೆ ಇದೆ, ಇವೆರಡು ಏನಾಯ್ತು ಅಂತ ನೋಡಿ. ಹಾಗೆ ಒಂದು ರೇಖೆ ಇದೆ, ಇನ್ನೊಂದು ರೇಖೆ ಇದೆ, ಇವೆರಡು ಕೂಡ ಮೊದಲಿನ ತರನೇ ಆಯ್ತು. ಈಗ ಬಂತು ನೋಡಿ, ಇದೇನಾಯ್ತು? ಈಗ ಮೊದಲನೇ ಚಿತ್ರದಲ್ಲಿ ಎರಡು ರೇಖೆಗಳು ಪರಸ್ಪರ ಕತ್ತರಿಸಿತ್ತು, ಒಂದನ್ನು ಕತ್ತರಿಸಿಕೊಂಡು ಅಥವಾ ದಾಟಿಕೊಂಡು ಹೋಗ್ಬಿಟ್ಟಿತ್ತು. ಎರಡನೇ ಚಿತ್ರದಲ್ಲಿ ಪ್ರಾರಂಭದಲ್ಲಿ ಬಿಡಿಸಿದಂತಹ ಎರಡು ರೇಖೆಗಳು ಒಂದನ್ನೊಂದು ಕತ್ತರಿಸಿತ್ತು ನೋಡಿ ಇಲ್ಲಿ, ಹೌದಾ? ಈ ರೇಖೆ ಏನ್ ಮಾಡ್ತು? ಮೊದಲನೇ ರೇಖೆಯನ್ನ ಸಂಧಿಸಿತು, ಕೂಡ್ಕೊಂತು ಅಷ್ಟೇ, ದಾಟಿ ಹೋಗ್ಲಿಲ್ಲ. ಇಲ್ಲಿ ಬಹಳ ಮುಖ್ಯವಾಗ್ತದೆ, ದಾಟಿ ಹೋಗ್ಲಿಲ್ಲ. ಮೊದಲನೇ ಚಿತ್ರದಲ್ಲಿ ದಾಟಿ ಹೋಗಿತ್ತು, ಎರಡನೇ ಚಿತ್ರದಲ್ಲಿ ಫಸ್ಟಿಂದು ಎರಡು ಒಂದನ್ನೊಂದು ಕತ್ತರಿಸ್ಕೊಂಡು ಹೋಗಿತ್ತು, ಉಳಿದ ಎರಡು ರೇಖೆಗಳು ಸಂಧಿಸಿದವು. ಹಾಗಾಗಿ ಈ ಮೂರನೇ ಏನು ತೋರಿಸಿದ್ನಲ್ಲ, ಇವೆರಡು ಇವು ಸಂಧಿಸಿದ್ದು ಮಾತ್ರ, ಇವು ಛೇದಿಸುವ ರೇಖೆಗಳಲ್ಲ. ಮೊದಲು ತೋರಿಸಿದ್ದಷ್ಟು ಛೇದಿಸುವ ರೇಖೆಗಳು. ಅಂದ್ರೆ ಯಾವುದೇ ಎರಡು ರೇಖೆಗಳು ಒಂದು ಸಾಮಾನ್ಯ ಬಿಂದುವನ್ನ ಹೊಂದಿದ್ದರೆ ಅಂತಹ ರೇಖೆಗಳನ್ನ ಛೇದಿಸುವ ರೇಖೆಗಳು ಅಂತ ಕರೀತಾರೆ. ನೋಡಿ ಇಲ್ಲಿ ಈ ಎರಡು ರೇಖಾ ರೇಖಾಖಂಡಗಳು ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಅದರ ಒಂದು ಬಿಂದುವಿನಲ್ಲಿ ಎರಡು ರೇಖೆಗಳು ಕೂಡ ಆ ಬಿಂದು ಸಾಮಾನ್ಯ ಬಿಂದು ಆಗಿರ್ತದೆ. ಅಂತಹ ಎರಡು ರೇಖೆಗಳನ್ನ ಛೇದಿಸುವ ರೇಖೆಗಳು ಅಂತ ಕರಿತೇವೆ. ಮುಂದೆ ಬರುವಂತದ್ದು ಸಮಾಂತರ ರೇಖೆಗಳು ಅಂದ್ರೆ ಏನಂತ ನೋಡೋಣಲ್ಲ. ಈಗ ನಿಮ್ಮ ಒಂದು ಚಟುವಟಿಕೆ, ನಿಮ್ಮ ಮನೆ ಕಿಟಕಿಗಳ ಆ ನಡುವೆ ಸರಳುಗಳಿದೆಯಲ್ಲ, ರಾಡ್ಸ್, ಆ ರಾಡ್ಗಳ ನಡುವಿನ ಅಂತರವನ್ನ ಅಳಿಬೇಕು ನೀವು. ಎಲ್ಲೇ ಅಳೆದ್ರೂ ಕೂಡ ಆ ರಾಡ್ನ ಅಂತರ ಹೇಗಿದೆ ಅಂತ ನೋಡಿ. ಹಾಗೆ ನಿಮ್ಮನೆಯ ಟೇಬಲ್ ಇದೆಯಲ್ಲ, ಆ ಟೇಬಲ್ನ ಅಭಿಮುಖ ಅಂಚುಗಳನ್ನ ಅಳಿಬೇಕು. ಅಳಿತೀರಾ? ಅಳತೆ ಮಾಡಿ ಅದು ಹೇಗಿದೆ ಅಂತ ಹೇಳ್ಬೇಕು. ಹೇಳ್ಬೋದಾ? ನೋಡಿ ಇಲ್ಲಿ ಈ ಎರಡು ರಾಡ್ಗಳ ನಡುವಿನ ಅಂತರವನ್ನ ಹೇಳ್ಬೇಕು. ಇಲ್ಲಿ ನೋಡಿ ಈ ಎರಡು ರೇಖೆಗಳು ಹೇಗಿದೆ ಅಂತ, ಅವುಗಳ ನಡುವಿನ ಅಂತರ ಹೇಗಿದೆ ಅಂತ ನೋಡಿ. ನೋಡಿದ ತಕ್ಷಣ ಹೇಳ್ಬೋದು ಹೇಗಿದೆ, ಸಮ ಅಂತರ ಇದೆ.
ಈ ರೀತಿಯಾಗಿ ಯಾವುದೇ ಎರಡು ರೇಖೆಗಳ ನಡುವಿನ ಅಂತರ ಸಮವಾಗಿದ್ದರೆ ಅಂತಹ ರೇಖೆಗಳನ್ನ ಸಮಾಂತರ ರೇಖೆಗಳು ಅಂತ ಕರಿತೇವೆ. ಅವುಗಳ ನಡುವಿನ ಅಂತರ ಸಮವಾಗಿರ್ಬೇಕು. ಸಮ ಅಂತರ ರೇಖೆಗಳು ಸಮಾಂತರ ರೇಖೆಗಳು. ಅಥವಾ ಸಮತಲದಲ್ಲಿ ಒಂದನ್ನೊಂದು ಛೇದಿಸದ ರೇಖೆಗಳನ್ನ ಸಮಾಂತರ ರೇಖೆಗಳು ಅಂತ ಕರೀತಾರೆ. ನೋಡಿ, ಇಲ್ಲಿ ಎರಡು ರೇಖೆಗಳಿದೆ, ಇವುಗಳ ನಡುವಿನ ಅಂತರ ಸಮ ಇರೋದಕ್ಕೆ ಇವುಗಳನ್ನು ನೀವು ಎಷ್ಟು ದೂರ ಬೆಳೆಸಿದ್ರು ಕೂಡ ಒಂದೊಂದೊಂದು ಛೇದಿಸೋದಿಲ್ಲ, ಕತ್ತರಿಸೋದಿಲ್ಲ. ಅಂತಹ ರೇಖೆಗಳನ್ನ ನಾವು ಸಮಾಂತರ ಸರಳ ಸಮಾಂತರ ರೇಖೆಗಳು ಅಂತ ಕರಿತೇವೆ. ನೀವು ಯಾವುದೇ ದಿಕ್ಕಿನಲ್ಲಿ ಇವು ಎರಡನ್ನು ಬೆಳೆಸಿ ಒಂದಕ್ಕೊಂದು ಕತ್ತರಿಸೋದಿಲ್ಲ. ಇದನ್ನ ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಬರುವಂತದ್ದು ಕಿರಣ. ಒಂದು ದಿಕ್ಕಿನಲ್ಲಿ ಅಂತ್ಯವಿಲ್ಲದೆ ಮುಂದುವರಿಯುವ ರೇಖೆಯೇ ಕಿರಣ. ನಾವು ಬೆಳಕಿನ ಕಿರಣಗಳು ಅಂತ ಕರಿತೇವೆ. ಅದು ಆ ಬಲ್ಬಿಂದ ಅಥವಾ ಯಾವುದೇ ಒಂದು ಬೆಳಕಿನ ಮೂಲದಿಂದ ಹೊರಟ್ರೆ ಸೀದಾ ಹಾಗೆ ಒಂದೇ ದಿಕ್ಕಿನಲ್ಲಿ ಮುಂದೆ ಹೋಗ್ತಾ ಇರ್ತದೆ ಅಲ್ವಾ? ಅದನ್ನ ನಾವು ಬೆಳಕಿನ ಕಿರಣ ಅಂತ ಕರಿತೇವೆ. ಹಾಗೆಯೇ ಹ್ಮ್ ಇಲ್ಲಿ ನೋಡಿ, ಟಾರ್ಚ್ ಅಲ್ಲೂ ಕೂಡ ಕಿರಣವನ್ನು ನೀವು ನೋಡ್ಬೋದು. ಅಂದ್ರೆ ಒಂದ್ ಕಡೆಯಿಂದ ಹೊರಟ್ರೆ ಒಂದ್ ಕಡೆ ಅದರ ಅಂತ್ಯ ಬಿಂದು ಇರ್ತದೆ, ಹಾಗೆ ಮುಂದುವರ್ಕೊಂಡು ಹೋದ್ರೆ ಅದು ಮುಂದುವರಿತಾನೆ ಇರ್ತದೆ. ಒಂದೇ ದಿಕ್ಕಿನಲ್ಲಿ ಮುಂದುವರಿಯೋದ್ರಿಂದ ಇದನ್ನ ಕಿರಣ ಅಂತ ಕರಿತೇವೆ. ಇವಿಷ್ಟನ್ನ ನೋಡ್ತಾ ಒಂದೆರಡು ಪ್ರಶ್ನೆಗಳು ನಿಮ್ಗೋಸ್ಕರ. ಮುಂದಿನ ಅವಧಿಯಲ್ಲಿ ಇದಕ್ಕೆ ಉತ್ತರವನ್ನ ಕಂಡುಕೊಂಡಿರ್ಬೇಕು ನೀವು. ಏನಪ್ಪಾ ಅಂದ್ರೆ, ಆ ಸಮಾಂತರ ರೇಖೆಗಳಿಗೆ ಉದಾಹರಣೆ, ನಿಮ್ಮ ಸುತ್ತಲಿನ ಉದಾಹರಣೆಯನ್ನ ಕೊಡ್ಬೇಕು. ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ಇದಕ್ಕೆ ನೀವು ಉತ್ತರ ಹೇಳೋದ್ ಬೇಡ, ಬರೀಬೇಕು. ಏನ್ ಗೊತ್ತಾ? ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ಬಿಡಿಸ್ಬೇಕು. ಮುಂದಿನ ಅವಧಿಯಲ್ಲಿ ಇದರ ಉತ್ತರದೊಂದಿಗೆ ಸಿದ್ಧವಾಗಿರ್ತೀರಲ್ಲ? ಅಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಮ್ಮ sashama ತಂಡ.